ನಮಸ್ಕಾರ ವೀಕ್ಷಕರೇ, ನಿನ್ನೆಯಿಂದ ರಾಷ್ಟ್ರ ರಾಜಕಾರಣದಲ್ಲಿ ಸದ್ದು ಮಾಡ್ತಾ ಇರೋ ದೊಡ್ಡ ವಿಷಯ ಅಂದ್ರೆ ಅದು ಪ್ರಧಾನಿಯಾಗಿ ಮೋದಿ ಆಡಳಿತಕ್ಕೆ ಬರೋಬ್ಬರಿ ಹನ್ನೊಂದು ವರ್ಷ ಅನ್ನೋದು. ಭಾರತದ ಮಟ್ಟಿಗೆ ಇದು ದೊಡ್ಡ ದಾಖಲೆ ಅನ್ನೋದರಲ್ಲಿ ಯಾವ ಅಚ್ಚರಿಯೂ ಇಲ್ಲ. ಎಷ್ಟೇ ಒಳ್ಳೆ ವಿಚಾರ ತೆಗೆದುಕೊಂಡು ಬಂದರೂ ಅದಕ್ಕೂ ಪರ ವಿರೋಧ ಇರುವಂತಹ ದೇಶದಲ್ಲಿ ಒಬ್ಬ ವ್ಯಕ್ತಿ ಇಷ್ಟು ಸುದೀರ್ಘವಾಗಿ ಅಧಿಕಾರದಲ್ಲಿ ಇರಬಹುದು ಅಂದ್ರೆ ಅದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಮೋದಿ ಆಡಳಿತ ಇಷ್ಟು ದೀರ್ಘಕಾಲವಾಗಿ ಮುಂದುವರಿತಾ ಇರೋದಕ್ಕೆ ಹಲವು ಕಾರಣಗಳಿವೆ. ಅಲ್ಲದೆ ಈ ಹನ್ನೊಂದು ವರ್ಷದಲ್ಲಿ ಮೋದಿ ಮಾಡಿದ ಪ್ರಮುಖ ಅಥವಾ ಗೇಮ್ ಚೇಂಜಿಂಗ್ ಕೆಲಸಗಳು ಯಾವುದು ಅಂತ ನೋಡ್ತಾ ಹೋದ್ರೂ ಸಾಕಷ್ಟು ವಿಚಾರಗಳು ಸಿಗ್ತಾ ಹೋಗುತ್ತವೆ. ಅಲ್ಲದೆ ಮೋದಿಯನ್ನ ಕಂಡ್ರೆ ಗಾಂಧಿ ಕುಟುಂಬಕ್ಕೆ ಇಷ್ಟೊಂದು ದ್ವೇಷ ಯಾಕೆ ಅನ್ನೋದರ ಹಿಂದೆಯೂ ಹಲವು ವಿಚಾರಗಳಿವೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ನರೇಂದ್ರ ಮೋದಿ ಈ ಹೆಸರು ಒಂದು ಬ್ರ್ಯಾಂಡ್ ಆಗಿ ಮಾರ್ಪಟ್ಟಿದೆ ಅಂದ್ರೆ ಅದು ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ನೇತೃತ್ವದ ಸರ್ಕಾರ ಮಾಡಿದ ಕೆಲಸ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಅದೇನೋ ಮೋದಿ ಒಬ್ರೇ ಒಳ್ಳೆಯವರ, ಅವರಿಗಿಂತ ಕೆಪಾಸಿಟಿ ಇರೋ ನಾಯಕ ಬೇರೆ ಯಾರು ಇಲ್ವಾ? ಮಾಜಿ ಪ್ರಧಾನಿ ವಾಜಪೇಯಿಗೂ ದೊಡ್ಡ ಜನಬೆಂಬಲ ಇತ್ತು, ಮೋದಿಯನ್ನ ಮಾತ್ರ ಹೈಲೈಟ್ ಮಾಡೋದು ಯಾಕೆ? ಮೋದಿ ಇಲ್ಲ ಅಂದ್ರೆ ದೇಶ ನಡೆಯೋದೇ ಇಲ್ವಾ? ಇಂಥ ಪ್ರಶ್ನೆಗಳು ಆಗಾಗ ಕೇಳಿ ಬರ್ತಾನೆ ಇರುತ್ತವೆ. ಮೋದಿ ಇಲ್ಲ ಅಂದ್ರೂ ದೇಶ ನಡೆಯುತ್ತೆ ಅನ್ನೋದು ನಿಜವೇ. ಆದ್ರೆ ಮೋದಿ ಸ್ಥಾನಕ್ಕೆ ಬೇರೆಯವರು ನೆನಪಾಗದ ರೀತಿಯಲ್ಲಿ ಆ ಕುರ್ಚಿಗೆ ಒಂದು ಘನತೆಯನ್ನ ಹೆಚ್ಚಿಸಿದ್ದಾರಲ್ವಾ, ಅದೇ ಮೊದಲ ಸಾಧನೆ ಅನ್ನೋದನ್ನ ಬಹುತೇಕರು ಒಪ್ಪಿಕೊಳ್ತಾರೆ. ಬಿಜೆಪಿಯವರ ಬಳಿ ಕೇಳಿದ್ರೆ ಅಥವಾ ಕೇಂದ್ರ ಸರ್ಕಾರದ ಕಳೆದ ಒಂದು ದಶಕದ ಸಾಧನೆ ಕೇಳಿದ್ರೆ ದೊಡ್ಡ ರಿಪೋರ್ಟ್ ಕಾರ್ಡ್ ಕೊಡ್ಬೋದೇನೋ. ಆದ್ರೆ ಜನರ ಕಣ್ಣಿಗೆ ಕಾಣಿಸಿದ, ನಿಜಕ್ಕೂ ಇದು ಉಪಯುಕ್ತ ಅನ್ನಿಸಿದ ಒಂದಷ್ಟು ನಿಲುವುಗಳು ಇವತ್ತು ಮೋದಿಯನ್ನ ನೀವೇ ಪ್ರಧಾನಿಯಾಗಿ ಇರಿ ಅಂತ ಜನರು ಹೇಳುವಂತೆ ಮಾಡ್ತಾ ಇದೆ. ಅದನ್ನ ಈಗ ನೆನಪಿಸ್ತಾ ಹೋಗ್ತೀವಿ. ಕಾಮನ್ ಮ್ಯಾನ್ ಅಥವಾ ಸಾರ್ವಜನಿಕ ವಲಯದಲ್ಲಿ ಇಂಪ್ಯಾಕ್ಟ್ ಮಾಡಿದ ಮಹತ್ವದ ಹೆಜ್ಜೆ ಅಂದ್ರೆ ಅದು ಡೈರೆಕ್ಟ್ ಮನಿ ಟ್ರಾನ್ಸ್ಫರ್. ಒಂದು ಕಾಲ ಇತ್ತು, ಸರ್ಕಾರದಿಂದ ಯಾವುದೇ ಅನುದಾನ ಜನರಿಗೆ ತಲುಪಬೇಕು ಅಂದ್ರೆ ಅದಕ್ಕೆ ನಾನಾ ರೀತಿಯಲ್ಲಿ ಸುತ್ತಾಟ ನಡೆಸಬೇಕು, ಅವರಿವರ ಕೈಕಾಲು ಹಿಡಿಬೇಕು, ದೇವರು ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಹಾಗೆ ಯಾರ ಮೂಲಕ ಅನುದಾನ ಬರ್ತಾ ಇತ್ತೋ ಅವರೆಲ್ಲರಿಗೂ ತಿನ್ನಿಸ್ಬೇಕು. ಇಷ್ಟೆಲ್ಲ ಆದ ಮೇಲೆ ಕೈಗೆ ಬರ್ತಾ ಇದ್ದ ಹಣವನ್ನ ನೋಡಿದ್ರೆ ಇದಕ್ಕಾಗಿ ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ವಾ ಅಂತ ಬೇಸರ ಹುಟ್ಟಿಸೋ ಹಾಗೆ ಇರ್ತಾ ಇತ್ತು. ಒಂದು ಕಾಲದಲ್ಲಿ ಮಾಜಿ ಪ್ರಧಾನಿ ರಾಜೀವ್ ಗಾಂಧಿ ಬಾಯಿ ಬಿಟ್ಟು ಓಪನ್ ಸ್ಟೇಜ್ ನಲ್ಲೇ ಇದನ್ನ ಒಪ್ಪಿಕೊಂಡಿದ್ರು. ಸರ್ಕಾರ ಒಂದು ರೂಪಾಯಿ ಅನುದಾನ ಕೊಟ್ರೆ ಅದರಲ್ಲಿ ಎಂಬತ್ತು ಪರ್ಸೆಂಟ್ ಭ್ರಷ್ಟಾಚಾರಕ್ಕೆ ಹೋಗ್ತಾ ಇದೆ ಅಂತ. ಇದನ್ನ ಅವಾಯ್ಡ್ ಮಾಡಿದ್ದೆ ಈ ಡೈರೆಕ್ಟ್ ಮನಿ ಟ್ರಾನ್ಸ್ಫರ್. ಇವತ್ತು ದೇಶ ರಾಮರಾಜ್ಯ ಆಗಿದೆಯಾ, ಭ್ರಷ್ಟಾಚಾರವೇ ಇಲ್ವಾ ಅಂತ ಕೇಳಿದ್ರೆ ಹೌದೌದು ಅಂತ ತಲೆಯಾಡಿಸೋ ಅಪ್ರಬುದ್ಧರು ಯಾರೂ ಇಲ್ಲ. ಖಂಡಿತ ಇಂದಿಗೂ ಭ್ರಷ್ಟಾಚಾರ ಇದೆ. ಆದ್ರೆ ಈ ನಿಲುವಿನಿಂದ ಬಡವರ ಹೊಟ್ಟೆಗೆ ಹೊಡೆಯೋ ಕೆಲಸ ತಪ್ಪಿದಂತಾಯ್ತಲ್ಲ. ಇಂಥ ನಿಲುವುಗಳೇ ಮೋದಿಯನ್ನ ಬ್ರ್ಯಾಂಡ್ ಮಾಡಿದ್ದು. ಇದಕ್ಕಾಗಿ ಎಲ್ಲರಿಗೂ ಬ್ಯಾಂಕ್ ಅಕೌಂಟ್ ಮಾಡಿಸೋ ಕಾರ್ಯಾಗಾರ ಕೂಡ ದೊಡ್ಡ ಸವಾಲಿನ ಕೆಲಸವೇ ಆಗಿತ್ತು. ಎಷ್ಟೋ ಜನರಿಗೆ ಬ್ಯಾಂಕ್ ವ್ಯವಹಾರದ ಬಗ್ಗೆ ಕಿಂಚಿತ್ತೂ ಗೊತ್ತೇ ಇಲ್ಲದೆ ಇದ್ರೂ ಅವರ ಹಣ ಸೇಫ್ ಆಗಿ ಅಕೌಂಟ್ನಲ್ಲಿ ಇರಿಸೋ ಸಲುವಾಗಿ ಖಾತೆಗಳನ್ನ ಓಪನ್ ಮಾಡಲಾಯಿತು. ಸರ್ಕಾರದ ಯಾವುದೇ ಅನುದಾನ ಇದ್ರೂ ಅದೇ ಅಕೌಂಟ್ಗೆ ಬರೋ ರೀತಿ ಮಾಡಿದ್ರು.
ಕೃಷಿ ವಲಯದಲ್ಲೂ ಇದು ಇಂಪ್ಯಾಕ್ಟ್ ಮಾಡ್ತು, ರೈತರಿಗೆ ನೇರವಾಗಿ ಹಣ ಸಿಗೋ ಹಾಗೆ ಆಯ್ತು. ಇಷ್ಟು ಸುಲಭವಾಗಿ ಎಲ್ಲವೂ ಸಾಧ್ಯ ಅನ್ನೋದನ್ನ ತೋರಿಸಿ ಕೊಡೋದರ ಹಿಂದೆ ಮೋದಿ ಹಾಗೂ ಅವರ ಟೀಮ್ ಪರಿಕಲ್ಪನೆ ಹಾಗೂ ಶ್ರಮ ದೊಡ್ಡ ಮಟ್ಟದಲ್ಲೇ ಇತ್ತು. ಇನ್ನೊಂದು ಉದಾಹರಣೆ ಅಂದ್ರೆ ಅದು ಆರೋಗ್ಯ ವಲಯದಲ್ಲಿ ಮಾಡಿದ ಕ್ರಾಂತಿ. ಅದೇ ಆಯುಷ್ಮಾನ್ ಭಾರತ್ನಂತಹ ಯೋಜನೆಗಳು. ಬಿಪಿಎಲ್ ಕಾರ್ಡ್ ಇರುವವರಿಗೆ ಸುಮಾರು ಐದು ಲಕ್ಷದವರೆಗೆ ಇನ್ಶೂರೆನ್ಸ್ ಕವರ್ ಆಗುತ್ತೆ ಅನ್ನೋದು ದೊಡ್ಡ ಸಮಾಧಾನಕರ ವಿಚಾರ. ಯಾಕಂದ್ರೆ ಐದು ಲಕ್ಷ ದೇಶದ ಎಂಬತ್ತು ಪರ್ಸೆಂಟ್ ಜನರಿಗೆ ಸಣ್ಣ ಅಮೌಂಟ್ ಅಲ್ವೇ ಅಲ್ಲ. ಇವತ್ತು ಜನರನ್ನ ಭಯಪಡಿಸುವ ವಿಚಾರಗಳಲ್ಲಿ ಮೊದಲ ಸ್ಥಾನ ಇರೋದೇ ಈ ಆರೋಗ್ಯ ವಿಚಾರದಲ್ಲಿ. ಅಲ್ಲಿ ಒಂದು ಸಣ್ಣ ಮಟ್ಟದ ಭದ್ರತೆ ಇದೆ ಅನ್ನೋದು ಜನರಿಗೆ ಸಮಾಧಾನ ತರಿಸ್ತಾ ಇದೆ. ಇವತ್ತು ಎಲೆಕ್ಷನ್ ಟೈಮ್ ಬಂತು ಅಂದ್ರೆ ಕಾಂಗ್ರೆಸ್ ಓಲೈಕೆ ಸಮುದಾಯ ನಾವು ಮೋದಿಗೆ ವೋಟ್ ಹಾಕಲ್ಲ, ಮೋದಿಯನ್ನ ಸೋಲಿಸೋದೇ ನಮ್ಮ ಗುರಿ ಅಂತ ಇಡೀ ಸಮುದಾಯಕ್ಕೆ ಸಮುದಾಯವೇ ಒನ್ ಸೈಡೆಡ್ ಆಗಿ ನಿಂತಿದೆ. ಆದ್ರೆ ಮೋದಿ ಸರ್ಕಾರ ಆಯುಷ್ಮಾನ್ ಯೋಜನೆ ಮಾಡುವಾಗ ಜಾತಿ ಧರ್ಮ ಯಾವುದನ್ನು ನೋಡ್ಲಿಲ್ಲ. ಇವತ್ತು ಸುಮ್ನೆ ಒಂದು ದೊಡ್ಡ ಆಸ್ಪತ್ರೆಗೆ ವಿಸಿಟ್ ಕೊಟ್ಟು ಆಯುಷ್ಮಾನ್ ಯೋಜನೆಗೆ ಕ್ಯೂ ನಿಂತು ಬೇಡಿಕೆ ಇಡೋ ಜನರು ಯಾರು ಅಂತ ನೋಡಿ, ಉತ್ತರ ನಿಮಗೆ ಸಿಗುತ್ತೆ. ಹೀಗೆ ಹೇಳ್ತಾ ಹೋದ್ರೆ ಗ್ಯಾಸ್ ಕನೆಕ್ಷನ್, ವಾಟರ್ ಕನೆಕ್ಷನ್, ಬದುಕನ್ನ ಸುಲಭವಾಗಿಸೋ ಹಲವು ಮಹತ್ವದ ಹೆಜ್ಜೆಗಳನ್ನ ಇಟ್ಟಿರೋದಕ್ಕೆ ಮೋದಿ ಸರ್ಕಾರ ಕಾರಣವಾಗ್ತಾ ಹೋಗುತ್ತೆ. ಡಿಜಿಟಲ್ ಇಂಡಿಯಾ ಅಂತ ಹೇಳಿದಾಗ ಯಾರು ಕಿವಿ ಕೊಡ್ಲೂ ಇಲ್ಲ, ಅರ್ಥ ಮಾಡಿಕೊಳ್ಳಲೂ ಇಲ್ಲ. ಆದ್ರೆ ಇವತ್ತು ಕಿಟಕಿಯಿಂದ ಇಣುಕಿ ನೋಡಿ, ತರಕಾರಿ ಮಾರೋ ಗಾಡಿಯಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನರ್ ಇರುತ್ತೆ. ನೋಡೋದಕ್ಕೆ ಇದು ಸಣ್ಣ ವ್ಯವಸ್ಥೆ ಅನಿಸಿದ್ರು ಜೇಬಲ್ಲಿ ದುಡ್ಡಿಟ್ಕೊಂಡ್ರೆ ಉಳಿಯೋದಿಲ್ಲ, ನನ್ನ ಕೈಯಲ್ಲಿ ಹಣ ನಿಲ್ಲೋದೇ ಇಲ್ಲ ಅಂತ ಬೇಜಾರು ಪಟ್ಕೊಳ್ಳೋ ನಮ್ಮಂತ ನಿಮ್ಮಂತ ವರ್ಗದವರಿಗೆ ಈ ಡಿಜಿಟಲ್ ಇಂಡಿಯಾ ಹೆಲ್ಪ್ ಆಗಿದೆ ಅನ್ನೋದು ವಾಸ್ತವ. ಇದು ಮೋದಿ ಒಬ್ಬರಿಂದ ಆಗಿದ್ದಲ್ಲ, ಅವರ ಟೀಮ್ನ ಶ್ರಮ ಕೂಡ ಇದೆ ಅನ್ನೋದು ವಾಸ್ತವ. ಆದ್ರೆ ಆ ಟೀಮ್ಗೆ ಬೆನ್ನೆಲುಬಾಗಿ ನಿಂತು ಯಾವುದಕ್ಕೂ ತಡೆ ಹಾಕದೆ ಮುನ್ನುಗ್ಗುವಂತೆ ಮಾಡ್ತಾ ಇರೋದು ಇದೇ ನರೇಂದ್ರ ಮೋದಿ. ಇನ್ನು ದೇಶದ ಸೆಕ್ಯೂರಿಟಿ ವಿಚಾರ ಬಂತು ಅಂದ್ರೆ ಮೊನ್ನೆ ನಡೆದ ಆಪರೇಷನ್ ಸಿಂಧೂರ್ ತಾಜಾ ಉದಾಹರಣೆ. ಯುದ್ಧ ಮಾಡಬೇಕು ಅಂದ್ರೆ ನಮ್ಮ ಬಳಿ ಸರಿಯಾದ ವ್ಯವಸ್ಥೆ ಇರಬೇಕು, ಉಪಕರಣಗಳು ಇರಬೇಕು, ಸೈನಿಕರ ಸೇಫ್ಟಿ, ಇದೆಲ್ಲ ಇದ್ರೆ ಮಾತ್ರ ಮುನ್ನುಗ್ಗೋದಕ್ಕೆ ಸಾಧ್ಯ. ಈಗ ಮುನ್ನುಗ್ಗಿದ್ದಾರೆ ಅಂದ್ರೆ ಉತ್ತರ ನಿಮಗೆ ಸಿಕ್ಕಿರುತ್ತೆ. ಇದೆಲ್ಲದರ ಜೊತೆಗೆ ಮೋದಿಯನ್ನ ಬ್ರ್ಯಾಂಡ್ ಮಾಡಿರೋ ಮಹತ್ವದ ವಿಚಾರ ಏನು ಅಂದ್ರೆ ಅದು ಮೋದಿಯ ಕಾಮನ್ ಸೆನ್ಸ್. ಎಲ್ಲಿ ಮಾತಾಡಬೇಕು, ಏನು ಮಾತಾಡಬೇಕು, ಎಷ್ಟು ಮಾತಾಡಬೇಕು, ಈ ಶಿಸ್ತು ಮೋದಿಗೆ ಇರೋದ್ರಿಂದಲೇ ಇವತ್ತು ಮೋದಿಯನ್ನ ಜನರು ಇಷ್ಟೊಂದು ಕೊಂಡಾಡ್ತಾ ಇರೋದು. ಪ್ರಧಾನಿ ಸ್ಥಾನದಲ್ಲಿ ಕೂತು ಮೋದಿ ಬಾಯಿಂದ ಲೂಸ್ ಟಾಕ್ಸ್ ನಿರೀಕ್ಷೆ ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಏನೇ ಮಾತಾಡಿದ್ರೂ ಅದಕ್ಕೂ ಮುಂಚೆ ತಯಾರಿ ಇರುತ್ತೆ, ಅದಕ್ಕೆ ದಾಖಲೆ ಇರುತ್ತೆ, ಅದನ್ನ ಹೇಳೋದಕ್ಕೂ ಮುಂಚೆ ಎಲ್ಲಾ ಕೆಲಸಗಳು ಆಗಿರುತ್ತೆ. ಈ ಶಿಸ್ತೆ ಇವತ್ತು ಮೋದಿಯನ್ನ ಬ್ರ್ಯಾಂಡ್ ಮಾಡಿದ್ದು. ಸರಿ, ಇಷ್ಟೆಲ್ಲ ಹೊಗಳ್ತೀವಲ್ಲ, ಮೋದಿ ಸರ್ಕಾರದಿಂದ ಜನರಿಗೆ ಸಮಸ್ಯೆ ಆಗೇ ಇಲ್ವಾ, ಮಾಡಿದ್ದೆಲ್ಲ ಬರೀ ಒಳ್ಳೆ ಕೆಲಸನ ಅಂತ ಕೇಳಿದ್ರೆ ಖಂಡಿತ ಇಲ್ಲ. ಹಲವು ನಿರ್ಧಾರಗಳಿಂದ ಕೆಲವು ವರ್ಗಗಳಿಗೆ ಸಮಸ್ಯೆ ಆಗಿದೆ. ಪ್ರಮುಖವಾಗಿ ಕಳೆದ ವರ್ಷದ ತನಕ ಟ್ಯಾಕ್ಸ್ ಸ್ಲ್ಯಾಬ್ ಮಧ್ಯಮ ವರ್ಗದವರಿಗೆ ದೊಡ್ಡ ಹೊಡೆತ ಕೊಟ್ಟಿತ್ತು. ಆದ್ರೆ ಅದನ್ನ ಸಮರ್ಥನೆ ಮಾಡಿಕೊಳ್ಳದೆ ತಿಳಿದುಕೊಳ್ಳೋ ಕೆಲಸ ಮಾಡಿದ್ರಲ್ಲ, ಅಲ್ಲೇ ನೋಡಿ ಮೋದಿ ಟೀಮ್ ಹಾಗೂ ಅವರ ಮೇಲೆ ನಂಬಿಕೆ ಜಾಸ್ತಿ ಆಗಿದ್ದು. ನಾನು ಪ್ರಧಾನಿ, ನಾನು ಹೇಳಿದ್ದನ್ನ ಕೇಳ್ಕೊಂಡು ತೆಪ್ಪಗೆ ಬಿದ್ದಿರಿ ಅನ್ನೋ ತರ ವರ್ತಿಸಿದಿದ್ರೆ ಇವತ್ತು ಜನರು ಮೂರನೇ ಬಾರಿಗೆ ಅವರನ್ನ ಪಿ ಎಂ ಮಾಡ್ತಾ ಇರ್ಲಿಲ್ಲ. ಆದ್ರೆ ಹಂತ ಹಂತವಾಗಿ ಅದನ್ನ ಸರಿಪಡಿಸೋ ತಾಳ್ಮೆ ತೋರಿಸಿದ್ರಲ್ಲ, ಇದು ಕೂಡ ಅವರ ಮೇಲೆ ನಂಬಿಕೆಯನ್ನ ಹೆಚ್ಚಿಸಿದೆ.
ಅಂದಹಾಗೆ ಈಗಲೂ ಕೂಡ ಕೆಲವೊಂದು ವಿಚಾರಗಳಲ್ಲಿ ಹಲವು ವರ್ಗಗಳಿಗೆ ಸಮಸ್ಯೆ ಇದ್ದೇ ಇದೆ. ಆದರೆ ಅದನ್ನ ಹುಡುಕಿ ಹೇಳೋದು ವಿಪಕ್ಷಗಳ ಕೆಲಸ. ಆದ್ರೆ ಅವರು ಜಾತಿ ಧರ್ಮದ ಹಿಂದೆ ಬಿದ್ದು ಓಲೈಕೆ ರಾಜಕೀಯ ಮಾಡಿ ಮೋದಿಗೆ ಇನ್ನಷ್ಟು ಅಡ್ವಾಂಟೇಜ್ ಮಾಡಿಕೊಡ್ತಾ ಇದ್ದಾರೆ. ಇನ್ನು ಮೋದಿಯನ್ನ ಕಾಂಗ್ರೆಸ್, ಅದರಲ್ಲೂ ಗಾಂಧಿ ಕುಟುಂಬ ಈ ಪಾರ್ಟಿ ವಿರೋಧ ಮಾಡೋದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಅದು ಅವರ ಕುಟುಂಬದ ದಾಖಲೆಯನ್ನ ಮೋದಿ ಮುರಿಯೋದ್ರಲ್ಲಿ ಇದ್ದಾರೆ ಅನ್ನೋದು. ಭಾರತದ ಪ್ರಧಾನಿಗಳ ಲಿಸ್ಟ್ ತೆಗೆದು ನೋಡ್ತಾ ಹೋದ್ರೆ ಅಲ್ಲಿ ಈ ತನಕ ಅತಿ ಹೆಚ್ಚು ಸುದೀರ್ಘವಾಗಿ ಭಾರತವನ್ನ ಆಳಿದವರು ಗಾಂಧಿ ಕುಟುಂಬದವರೇ. ಆದರೆ ಈಗ ಮೋದಿಯ ಓಟಕ್ಕೆ ಬ್ರೇಕ್ ಇಲ್ಲ ಅನ್ನೋ ಹಾಗೆ ಮುಂದುವರಿತಾ ಇದೆ. ಇನ್ನು ಮೋದಿ ಹನ್ನೊಂದು ವರ್ಷಗಳ ಆಡಳಿತದ ಬಗ್ಗೆ ಸುದ್ದಿ ಆಗ್ತಾ ಇದ್ರೆ ಅತ್ತ ಕಾಂಗ್ರೆಸ್ ಹಿರಿಯ ನಾಯಕ ಖರ್ಗೆ ಮೋದಿ ಆಡಳಿತವನ್ನ ಅಘೋಷಿತ ಎಮರ್ಜೆನ್ಸಿ ಅಂತ ವ್ಯಾಖ್ಯಾನಿಸಿದ್ದಾರೆ. ಈ ಅಚ್ಚೇ ದಿನ ಅನ್ನೋದು ಒಂದು ದುಸ್ವಪ್ನವಾಗಿದೆ, ಹಾಗೆ ಹೀಗೆ ಅಂತ ಆರೋಪ ಮಾಡಿದ್ದಾರೆ. ಆರೋಪ ಮಾಡೋದು, ಟೀಕಿಸೋದು ಅವರ ಸಹಜ ಗುಣ. ಆದರೆ ಅದು ಎಷ್ಟರ ಮಟ್ಟಿಗೆ ನಿಜ ಅನ್ನೋದು ಭಾರತೀಯರಿಗೆ ಗೊತ್ತಿದೆ ಅನ್ನೋದು ವಾಸ್ತವ. ಒಟ್ನಲ್ಲಿ ಮೋದಿ ಓಟ ಹೇಗಿದೆ ಅಂದ್ರೆ ಭಾರತದ ರಾಜಕೀಯ ಇತಿಹಾಸದಲ್ಲಿ ಮುಂದೊಂದು ದಿನ ಮೋದಿಗಿಂತ ಮೊದಲು ಅಥವಾ ಮೋದಿಯ ನಂತರ ಅಂತ ಗುರುತು ಮಾಡಿಕೊಂಡು ನೋಡೋ ಮಟ್ಟದಲ್ಲಿ ಮೋದಿ ಆಡಳಿತ ಸಕಾರಾತ್ಮಕವಾಗಿದೆ ಅನ್ನೋದು ಒಪ್ಪಲೇಬೇಕಾದ ವಿಚಾರ. ಸದ್ಯ ವಿಕಸಿತ ಭಾರತದ ಗುರಿ ಕನಸನ್ನ ಇಟ್ಕೊಂಡು ಮೋದಿ ಎಂಟಿ ಮುನ್ನುಗ್ತಾ ಇದೆ. ಇದಕ್ಕಾಗಿ ದೊಡ್ಡ ತಯಾರಿಯೇ ಆಗಿದೆ ಅನ್ನೋದು ವಾಸ್ತವ. ಮುಂದಿನ ದಿನಗಳಲ್ಲಿ ಆಡಳಿತ ಇನ್ನೂ ಚೆನ್ನಾಗಿರ್ಲಿ ಅನ್ನೋದು ನಮ್ಮ ಆಶಯ. ಇನ್ನು ನೀವು ಕಂಡಂತೆ ಮೋದಿ ಆಡಳಿತ ಹನ್ನೊಂದು ವರ್ಷದಲ್ಲಿ ಹೇಗಿತ್ತು, ಚೆನ್ನಾಗಿತ್ತಾ, ಚೆನ್ನಾಗಿರ್ಲಿಲ್ವಾ, ಯಾವ ವಿಚಾರದಲ್ಲಿ ಸುಧಾರಿಸಬೇಕು ಅನ್ನೋದನ್ನೆಲ್ಲ ಕಮೆಂಟ್ನಲ್ಲಿ ತಿಳಿಸಿ.